ಸೈನ್ಯಕ್ಕೆ ಸೇರಲಿಕ್ಕೆ ಅಪ್ಲಿಕೇಶನ್. ಈ ಅರ್ಜಿಗೆ ಮೂವತ್ತು ವರ್ಷ ಆಗಿದೆ. ನಾನು ಸೈನ್ಯವನ್ನು ಸೇರಬೇಕು ಎಂದು ಅತ್ಯಂತ ಸಂತೋಷದಿಂದ, ಹೆಮ್ಮೆಯಿಂದ ಈ ಅರ್ಜಿಯನ್ನು ಫಿಲಪ್ ಮಾಡಿ ಇಟ್ಟುಕೊಂಡಿರುವ ಒಬ್ಬ ಸೈನ್ಯದ ಅಭಿಮಾನಿ ನಾನು. ಇವತ್ತು ಮಾಜಿ ಸೈನಿಕರ ವೇದಿಕೆಯ ಕುಟುಂಬೋತ್ಸವ ಅಂತ ಕಾರ್ಯಕ್ರಮ ತಾವು ಹಮ್ಮಿಕೊಂಡಿದ್ದೀರಿ. ನಿಮ್ಮ ಕುಟುಂಬಕ್ಕೆ, ಈ ಕುಟುಂಬದ ಉತ್ಸವಕ್ಕೆ ನಾವು ಕೂಡ ಅರ್ಹರು ಅಂತ ಹೇಳಿಕೊಂಡು ನಮ್ಮನ್ನು ನಿಮ್ಮ ಈ ಕುಟುಂಬೋತ್ಸವದ ಕಾರ್ಯಕ್ರಮದಲ್ಲಿ ಭಾಗವಹಿಸಿಕೊಂಡದಕ್ಕಾಗಿ ಮೊದಲನೇದಾಗಿ ನಾನು ನಿಮಗೆಲ್ಲ ಕೃತಜ್ಞತೆಯನ್ನು ಸಲ್ಲಿಸಲಿಕ್ಕೆ ಬಯಸ್ತೇನೆ. ಯಾಕೆ ಹೇಳಿದರೆ, ಸೈನಿಕರ ಕುಟುಂಬ ಸೇರುವುದು ಅಷ್ಟು ಸುಲಭದ ಮಾತಲ್ಲ, ಅದು ಒಂದು ಪುಣ್ಯದ ಕೆಲಸ ಅಂತ ನಾನು ಭಾವಿಸಿಕೊಂಡು ಈ ಕಾರ್ಯಕ್ರಮದಲ್ಲಿ ಅತ್ಯಂತ ಹೆಮ್ಮೆ ಮತ್ತು ಸಂತೋಷದಿಂದ ಭಾಗವಹಿಸ್ತಾ ಇದ್ದೇನೆ. ನನ್ನ ಜೀವನದಲ್ಲಿ ಅನೇಕ ಕಾರ್ಯಕ್ರಮಗಳಲ್ಲಿ ಭಾಗವಹಿಸಿದ್ದೇನೆ, ಅನೇಕ ಸನ್ಮಾನಗಳನ್ನು ತಗೊಂಡಿದ್ದೇವೆ, ಸಾವಿರಾರು ಕಾರ್ಯಕ್ರಮ. ಆದರೆ ಇವತ್ತು ಒಂದು ಮಾಜಿ ಸೈನಿಕರ ಕಾರ್ಯಕ್ರಮದಲ್ಲಿ ಭಾಗವಹಿಸಿದಟ್ಟು ಒಂದು ಹೆಮ್ಮೆ, ಸಂತೋಷ ಯಾವತ್ತೂ ನನ್ನ ಜೀವನದಲ್ಲಿ ಆಗಲಿಲ್ಲ ಅನ್ನುವಂಥ ಮಾತನ್ನು ಕೂಡ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. ತಾವು ಅತ್ಯಂತ ಗೌರವದಿಂದ ನನ್ನ ಅಭಿನಂದನೆಯನ್ನು ಮಾಡಿದ್ರಿ. ನೀವು ಸನ್ಮಾನ ಮಾಡ್ತೀರಂತ ಗೊತ್ತಿರಲಿಲ್ಲ, ಅನ್ಎಕ್ಸ್ಪೆಕ್ಟೆಡ್. ನಿಮ್ಮ ಅಭಿನಂದನೆಗೆ ನಾನು ತುಂಬ ಚಿರಋಣಿಯಾಗಿದ್ದೇನೆ ಅಂತ ಹೇಳಲಿಕ್ಕೆ ಬಯಸ್ತೇನೆ. ಬಂಧುಗಳೇ, ಇವತ್ತಿನ ಈ ಕಾರ್ಯಕ್ರಮ ನನಗೆ ತುಂಬ ಒಂದು ಇಮೋಷ್ನಲ್ ಅನ್ ಆಗ್ತದೆ. ಯಾಕೆ ಹೇಳಿದರೆ ಅದಕ್ಕೊಂದು ಕಾರಣ ಇದೆ ಬಂಧುಗಳೇ, ಹೆಚ್ಚು ಮಾತಾಡೋದಿಲ್ಲ. ನನ್ನ ಕೈಯಲ್ಲಿ ಒಂದು ಅಪ್ಲಿಕೇಶನ್ ಫಾರ್ಮ್ ಇದೆ. ಈ ಅಪ್ಲಿಕೇಶನ್ ಫಾರ್ಮ್ ಏನು ಹೇಳಿದರೆ, Soldier General Duties Technical Clerical and Nursing Assistant Entrance Part One. ಏನು ಹೇಳಿದರೆ, Karnataka, Kerala and Goa state ಸೈನಿಕರ ಸೈನ್ಯಕ್ಕೆ ಸೇರಲಿಕ್ಕೆ ಅರ್ಜಿ ಹಾಕುವ ಅಪ್ಲಿಕೇಶನ್ ಇದು. ಸೈನ್ಯಕ್ಕೆ ಸೇರಲಿಕ್ಕೆ ಅಪ್ಲಿಕೇಶನ್. ಈ ಅರ್ಜಿಗೆ ಮೂವತ್ತು ವರ್ಷ ಆಗಿದೆ. ನಾನು ಸೈನ್ಯವನ್ನು ಸೇರಬೇಕು ಎಂದು ಅತ್ಯಂತ ಸಂತೋಷದಿಂದ, ಹೆಮ್ಮೆಯಿಂದ ಈ ಅರ್ಜಿಯನ್ನು ಫಿಲಪ್ ಮಾಡಿ ಇಟ್ಟುಕೊಂಡಿರುವ ಒಬ್ಬ ಸೈನ್ಯದ ಅಭಿಮಾನಿ ನಾನು. ಹೆಸರು ಬರೆದೆ, ಜಿಲ್ಲೆ ಬರೆದೆ. ಆಗ ಜಿಲ್ಲೆ ಸೌತ್ ಕೆನರಾ ಅಂತ ಇತ್ತು, ಉಡುಪಿ ಜಿಲ್ಲೆ ಅಂತ ಆಗಿರಲಿಲ್ಲ, ಸೌತ್ ಕೆನರಾ ಅಂತ ಇದೆ. ನನ್ನ ಲ್ಯಾಂಗ್ವೇಜ್ ಬರೆದೆ, ಎಡ್ರೆಸ್ ಬರೆದೆ, ತಂದೆ ಹೆಸರು ಬರೆದೆ, ನನ್ನ ಹೆಸರು ಬರೆದೆ. ಮತ್ತು ಏನೋ ಉದಾಸೀನ ಆಯಿತು, ನಿದ್ದೆಗೆ ಜಾರಿದೆ. ಮರುದಿವಸ ಆಲೋಚನೆಗಳೇ ಬೇರೆ ಆಯಿತು. ಆದರೆ ಯಾವತ್ತೂ ಒಂದು ಮನಸ್ಸಿನಲ್ಲಿ ತುಡಿತಾ ಇತ್ತು, ಸೈನ್ಯಕ್ಕೆ ಸೇರಬೇಕು, ಸೈನ್ಯದಲ್ಲಿ ಸೇವೆ ಮಾಡಬೇಕು, ಸೇರಬೇಕು, ಮಿಲಿಟ್ರಿ, ಆ ಯೂನಿಫಾರ್ಮ್, ಆ ಶಿಸ್ತು. ಆದರೆ ಕೊನೆಗೂ ಕೂಡ ಅದು ಕಾಲ ಕೂಡಿ ಬರಲೇ ಇಲ್ಲ.
ಆದರೆ ದೇಶದ ಗಡಿಯಲ್ಲಿ, ದೇಶದ ವಿವಿಧ ಸ್ಥಳಗಳಲ್ಲಿ ಸೈನಿಕರು ಏನು ಸೇವೆಯನ್ನು ಮಾಡ್ತಾ ಇದ್ದಾರೆ, ಅದಕ್ಕೆ ಚ್ಯುತಿ ಬರದ ಹಾಗೆ, ಅವರ ಆ ಕರ್ತವ್ಯಕ್ಕೆ ತೊಂದರೆ ಆಗದ ಹಾಗೆ ದೇಶದ ಒಳಗೆ ಇದ್ದುಕೊಂಡು ಆ ಸೈನಿಕನ ಜವಾಬ್ದಾರಿಯಲ್ಲಿ ಕೆಲಸ ಮಾಡುವ ಒಂದು ಅವಕಾಶಗಳು ನಮಗೆ ಪ್ರಸ್ತುತ ನಮ್ಮ ಜೀವನದಲ್ಲಿ ಆಯಿತು ಅಂತ ಹೇಳಲಿಕ್ಕೆ ನಾನು ತುಂಬ ಹೆಮ್ಮೆ ಪಡ್ತಾ ಇದ್ದೇನೆ. ಬಾಲ್ಯದಿಂದ ಪ್ರಾಥಮಿಕ ಶಿಕ್ಷಣ ಮುಗಿಸಿ ಹೈಸ್ಕೂಲಿಗೆ ಹೋಗುವಾಗ ನನ್ನ ಎದುರು ಎರಡು ಚಾಯ್ಸ್ಗಳಿತ್ತು. ಒಂದು ಎಸ್ ಎನ್ ವಿ ಹೈಸ್ಕೂಲು, ಮತ್ತೊಂದು ಬೋರ್ಡ್ ಹೈಸ್ಕೂಲು. ನಾನು ಬೋರ್ಡ್ ಹೈಸ್ಕೂಲನ್ನು ಆಯ್ಕೆ ಮಾಡಿಕೊಂಡೆ. ಯಾಕೆ ಅಂತ ಹೇಳಿದರೆ ಅಲ್ಲಿ ಎನ್ ಸಿ ಸಿ ಇತ್ತು. ನನಗೆ ಎನ್ ಸಿ ಸಿ ಅತ್ಯಂತ ಇಷ್ಟವಾದ ವಿಚಾರವಾಗಿದ್ದು, ಅದರಿಂದ ನಾನು ಎನ್ ಸಿ ಸಿಗೆ ಜಾಯ್ನ್ ಆದೆ. ಎಂಟನೇ ತರಗತಿ, ಒಂಬತ್ತನೇ ತರಗತಿ, ಹತ್ತನೇ ತರಗತಿ ಎನ್ ಸಿ ಸಿಯಲ್ಲಿ ಸುಮಾರು ಆರು ಕ್ಯಾಂಪ್ಗಳನ್ನು ನಾನು ಪೂರ್ಣ ಮಾಡಿದೆ. ಈ ಎನ್ ಸಿ ಸಿ ನನ್ನ ಜೀವನದ ದಿಕ್ಕನ್ನು ಬದಲಾಯಿಸಿತು. ಎನ್ ಸಿ ಸಿ ನನ್ನ ಜೀವನದಲ್ಲಿ ಒಂದು ಶಿಸ್ತನ್ನು ತಂದಿತ್ತು. ಎನ್ ಸಿ ಸಿ ಇವತ್ತು ಏನು ಇಲ್ಲಿ ವೇದಿಕೆಯಲ್ಲಿ ಕುತ್ಕೊಂಡು ನಿಂತುಕೊಂಡು ನಿಮ್ಮೆದುರು ಮಾತಾಡಲಿಕ್ಕೆ ಅರ್ಹನಾಗಿ ನನ್ನನ್ನು ರೂಪಿಸಿತು ಅಂತ ಹೇಳಲಿಕ್ಕೆ ನಾನು ಹೇಳಲಿಕ್ಕೆ ತುಂಬ ಹೆಮ್ಮೆ ಪಡ್ತಾ ಇದ್ದೇನೆ. ಪಿ ಯು ಸಿಗೆ ಹೋದ ನಂತರ ಅಲ್ಲಿಯೂ ಕೂಡ ಅದು ಮುಂದುವರಿಯಿತು. ಸೈನ್ಯದ ಮೇಲೆ ಒಂದು ಅಭಿಮಾನ, ಎನ್ ಸಿ ಸಿ ಸೇರಬೇಕು. ಕಾಲೇಜಿನಲ್ಲಿ ಲೆಕ್ಚರ್ಗಳು ಹೇಳಿದ್ರು, ಎನ್ ಡಿ ಎ ಎಕ್ಸಾಮ್ ಕಟ್ಟು ಹೇಳಿದರು. ಸ್ವಲ್ಪ ಉದಾಸೀನ ಆಯಿತು, ಕಾಲೇಜ್ ಅಲ್ವಾ, ಉದಾಸೀನ ಆಯಿತು, ಅದು ಆಗಲಿಲ್ಲ. ಆದರೆ ಬೋರ್ಡ್ ಸ್ಕೂಲ್ ಮತ್ತು ಭುವನೇಂದ್ರ ಕಾಲೇಜಿನ ನನ್ನ ಎಲ್ಲ ಕಾಲೇಜಿನ ಅವಧಿಗಳಲ್ಲಿ ಸುಮಾರು ಇಪ್ಪತ್ತು ಕ್ಯಾಂಪ್ಗಳನ್ನು ನಾನು ನನ್ನ ಜೀವನದಲ್ಲಿ ಅಟೆಂಡ್ ಮಾಡಿದ್ದೇನೆ. ಅದು ಬೇಸಿಕ್ ಲೀಡರ್ಶಿಪ್ ಕ್ಯಾಂಪಿಂದ ಹಿಡಿದು ರಾಕ್ ಕ್ಲೈಂಬಿಂಗ್ ಕ್ಯಾಂಪ್ ಕೂಡ, ಅದರಲ್ಲಿ ಆರ್ ಡಿಯಲ್ಲಿ ಪ್ರೀ ಆರ್ ಡಿವರೆಗೂ ಹೋಗಿ ನಾನು ನನ್ನ ಎನ್ ಸಿ ಸಿಯಲ್ಲಿ ಎ ಸರ್ಟಿಫಿಕೇಟ್ ಮತ್ತು ಬಿ ಸರ್ಟಿಫಿಕೇಟ್ಗಳನ್ನು ಮಾಡಿ light machine gun L M G, ಆಗ ಭುವನೇಂದ್ರ ಕಾಲೇಜಲ್ಲಿ ಎನ್ ಸಿ ಸಿ ಪೀರಿಯಡ್ ಹೇಳಿದ್ರೆ ರೈಫಲ್ಸ್ ಕೊಡ್ತಾ ಇದ್ರು, ಈಗ ರೈಫಲ್ಸ್ ಇಲ್ಲ, ನಾವು ರೈಫಲ್ಸ್ ಅಲ್ಲೆಲ್ಲ ಪೀರಿಯಡ್ ಮಾಡಿದ್ದವರು. L M G light machine ಗನ್ನನ್ನು ಕೂಡ ಆಪರೇಟ್ ಮಾಡುವಂಥ ಎಲ್ಲ ವಿದ್ಯೆಯನ್ನು ನಾನು ಎನ್ ಸಿ ಸಿಯ ಮೂಲಕ ಕಲ್ಕೊಂಡಿದ್ದೆ. ಅದರಿಂದ ಸೈನ್ಯಕ್ಕೆ ಸೇರಬೇಕು, ಸೈನ್ಯದ ಬಗ್ಗೆ ತುಡಿತ, ಸೈನ್ಯದ ಬಗ್ಗೆ ಗೌರವ, ಇದೆಲ್ಲವೂ ಕೂಡ ನನ್ನ ಒಂದು ಜೀವನದ ಅವಿಭಾಜ್ಯ ಭಾಗ ಆಯಿತು ಅಂತಾಯ್ತು. ಆದರೆ ದಿನ ಬೆಳೆದ ಹೋಗ್ತಾ ಹಾಗೆ ಅವಕಾಶಗಳು ಬೇರೆ ಬೇರೆ ಆಯಿತು. ಸೌಹಾರ್ದ ವೇದಿಕೆಯನ್ನು ವೇದಿಕೆ ಪ್ರಾರಂಭ ಮಾಡಿದೆ. ಆನಂತರ ಪುರಸಭೆ ಚುನಾವಣೆಗೆ ಸ್ಪರ್ಧಿಸುವ ನನ್ನ ಈ ಎಲ್ಲ ಚಟುವಟಿಕೆಗಳು ಗಳಿಸಿ ಪಕ್ಷ ನನಗೆ ಚುನಾವಣೆಯಲ್ಲಿ ಸ್ಪರ್ಧಿಸುವ ಅವಕಾಶ ಮಾಡಿಕೊಟ್ಟಿತ್ತು. ಆದರೆ ಒಂದಿತ್ತು, ನನ್ನ ವಾರ್ಡಲ್ಲಿ ಏನಾದರೂ ಒಂದು ಸೈನಿಕರಿಗೋಸ್ಕರ ಒಂದು ನೆನಪಿಡುವಂಥದ್ದು, ದೇಶಕ್ಕಾಗಿ ಪ್ರಾಣತ್ಯಾಗ ಮಾಡಿದವರಿಗೋಸ್ಕರ ಏನಾದರೂ ಒಂದು ಸಾರ್ವಜನಿಕರು ಸೇರಿಕೊಂಡು ಗೌರವ ಕೊಡುವಂಥ ಒಂದು ವಿಚಾರವನ್ನು ನಾನು ನನ್ನ ವೇದಿಕೆಯಲ್ಲಿ ನನ್ನ ವಾರ್ಡ್ನಲ್ಲೇ ಮಾಡಬೇಕು ಅಂತ ಒಂದು ತುಡಿತ ಇತ್ತು. ಅದು ಆನೆಕೆರೆ ಪಾರ್ಕ್ನಲ್ಲಿ ಈಡೇರಿತು. ಸರಿಸುಮಾರು ಇವತ್ತಿಗೆ ಸರಿಯಾಗಿ ಹತ್ತು ವರ್ಷಗಳ ಹಿಂದೆ ಆನೆಕೆರೆ ಪಾರ್ಕ್ನಲ್ಲಿ ಆ ಹುತಾತ್ಮರ ಸ್ಮಾರಕ ಉದ್ಘಾಟನೆಯಾಯಿತು.
ಅವತ್ತು ಎಸ್ ಪಿ ಆಗಿದ್ದವರು ಅಣ್ಣಮಲೆಯವರು ಒಂದು ಚಿತ್ರಣ ಮಾಡಿದೆ, ಹುತಾತ್ಮರ ಸ್ಮಾರಕದ್ದೇ ಬೇರೆ ಬೇರೆ ರೀತಿಯ ಚಿತ್ರಣ ಮಾಡಿದೆ. ಅದನ್ನು ಭಗ್ನ ಆಗದ ರೀತಿಯಲ್ಲಿ, ಯಾರಾದರೂ ತೊಂದರೆ ಮಾಡದ ರೀತಿಯಲ್ಲಿ ಹೇಗೆ ನಿರ್ಮಾಣ ಮಾಡಬೇಕು ಹೇಳಿದ್ರೆ, Karkala ಹೇಳಿದರೆ ಕರಿಯ ಕಲ್ಲಿನ ನಾಡು, Karkala ದ ಕಲ್ಲು ವಿಶ್ವದ ಎಲ್ಲೆಡೆ ಹೋಗ್ತದೆ. ಆದ್ರಿಂದ ಕರಿಯ ಕಲ್ಲಿನ Karkala ದಲ್ಲಿ ಕಪ್ಪು ಕಲ್ಲಿನಿಂದಲೇ ಒಂದು ಸ್ಮಾರಕವನ್ನು ನಿರ್ಮಾಣ ಮಾಡುವ ಅನ್ನುವಂಥ ಒಂದು ಆಲೋಚನೆಯಿಂದ ಶುದ್ಧವಾದ Karkala ದ ಕಪ್ಪು ಕಲ್ಲಿನಿಂದಲೇ ಆ ಸೈನಿಕರ ಒಂದು ಸ್ಮಾರಕವನ್ನು ಮಾಡಿದೆ. ಅಣ್ಣಮಲೆಯವರಿಗೆ ಆ ಸ್ಮಾರಕದ ಚಿತ್ರಣವನ್ನು ಎಸ್ ಪಿ ಅಣ್ಣಮಲೆಯವರಿಗೆ ಹೋಗಿ ತೋರಿಸಿದೆ. ಅಣ್ಣಮಲೆಯವರಿಗೆ ಭಾರಿ ಸಂತೋಷ ಆಯಿತು. ಉದ್ಘಾಟನೆಗೂ ನಾನು ಬರ್ತೇನೆ ಅಂತ ಹೇಳಿದರು. ಆದರೆ ಅನಿವಾರ್ಯ, ಅದು ಗಣರಾಜ್ಯೋತ್ಸವ ಆದ್ರಿಂದ ಅವರಿಗೆ ಬರಲಿಕ್ಕೆ ಆಗಲಿಲ್ಲ. ಒಂದು ಸ್ಮಾರಕ ಒಂದು ಆಸೆ ಇತ್ತು. ಜನವರಿ ಇಪ್ಪತ್ತಾರಕ್ಕೆ ಅಂದಿನ ಡಿ ಎಸ್ ಪಿ ಸುಮನ್ ಅವರು ಮೇಡಮ್ ಅವರು ಬಂದು, ಶಾಸಕ ಗೋಪಾಲ್ ಭಂಡಾರಿ ಅವರು ಮತ್ತು ಕ್ಯಾಪ್ಟನ್ ಗಣೇಶ್ ಕಾರ್ಣಿಕ್ರವರು ಅವರೆಲ್ಲರೂ ಬಂದು ಅಲ್ಲಿ ಒಂದು ಸೈನ್ಯದ ಯುದ್ಧ ಸ್ಮಾರಕ ಉದ್ಘಾಟನೆ ಆಯಿತು. ನಾನು ಎಣಿಸಿದೆ, ಯುದ್ಧ ಸ್ಮಾರಕ ಉದ್ಘಾಟನೆ ಆದ ನಂತರ ಒಂದು ವರ್ಷ ಕೆಲವರಿಗೆ ಅದರ ಬಗ್ಗೆ ಅಷ್ಟೇನು ಕ್ಯೂರಿಯಾಸಿಟಿ ಆಗಲಿಲ್ಲ, ಆಸಕ್ತಿ ಆಗಲಿಲ್ಲ. ಆದರೆ ಮುಂದಿನ ವರ್ಷ ಮಾಜಿ ಸೈನಿಕರು ಎಲ್ಲರೂ ಬಂದು ಆ ಪಾರ್ಕ್ನಲ್ಲಿ ಸ್ವಾತಂತ್ರ್ಯ ದಿನಾಚರಣೆ, ಗಣರಾಜ್ಯೋತ್ಸವ ಎಲ್ಲ ಆಚರಣೆ ಮಾಡುವಾಗ ನಾನು ಎಣಿಸಿದ ನನ್ನ ಜೀವನ ಸಾರ್ಥಕ ಆಯಿತು. ನಾನು ಏನು ಉದ್ದೇಶವನ್ನು ಹಿಡ್ಕೊಂಡು ಈ ಪಾರ್ಕಲ್ಲಿ ಈ ಯುದ್ಧ ಸ್ಮಾರಕವನ್ನು ಸ್ಮಾರಕವನ್ನು ಮಾಡಿದೆ, ಇದಕ್ಕೆ ಒಂದು ಪೂರ್ಣ ಅರ್ಥ ಆಯಿತು ಅನ್ನುವಂಥ ಒಂದು ನೆಮ್ಮದಿ ನನಗೆ ಆಯಿತು. ಆ ನಂತರ ನಿರಂತರ ಮಾಜಿ ಸೈನಿಕರು ಅಲ್ಲೆಲ್ಲ ಬಂದು ನಿರಂತರ ಕಾರ್ಯಕ್ರಮಗಳನ್ನು ಮಾಡ್ತಾಯಿದ್ರು. ನಾನು ಕೂಡ ಭಾಗವಹಿಸ್ತಾ ಇದ್ದೆ. ಫೋಟೋಗ್ರಾಫರ್ ಅಸೋಸಿಯೇಷನ್ನವರು ಅಲ್ಲಿ ಧ್ವಜಸ್ತಂಭವನ್ನು ಮಾಡ್ತೇನೆ ಅಂತ ಹೇಳಿದಾಗ ಅತ್ಯಂತ ಸಂತೋಷವನ್ನು ಒಪ್ಪಿ ಅವರಿಗೆ ಧ್ವಜಸ್ತಂಭವನ್ನು ಮಾಡಲಿಕ್ಕೆ ಅವಕಾಶ ಆಯಿತು. ಆನೆಕೆರೆ ಪಾರ್ಕ್ನಲ್ಲಿ ಅತಿ ಎತ್ತರದ ಧ್ವಜಸ್ತಂಭ ಮಾಡುವ ಒಂದು ಉದ್ದೇಶ ಕೂಡ ಇತ್ತು, ಅತಿ ಎತ್ತರದ ಧ್ವಜಸ್ತಂಭ. ಆದರೆ ಆ ಪರಿಸರ ಮತ್ತು ಆ ಜಾಗ ಅಲ್ಲಿ ಪೂರಕವಾಗಿರಲಿಲ್ಲ, ಅದು ಸಾಧ್ಯ ಆಗಲಿಲ್ಲ. ಮತ್ತೊಂದು ವಿಶೇಷ ಸಂಗತಿಯನ್ನು ಹೇಳಲಿಕ್ಕೆ ಬಯಸ್ತೇನೆ ಬಂಧುಗಳೇ. ಏನು ಆನೆಕೆರೆ ಪಾರ್ಕ್ನಲ್ಲಿ ಯುದ್ಧ ಸ್ಮಾರಕ ಮಾಡಿದ್ದೇವೆ ಅಲ್ಲ, ಸೇಮ್ ಡಿಟ್ಟೋ ಡಿಟ್ ಸ್ಮಾರಕ ಸಿರಸಿ ತಾಲೂಕಿನ ಒಂದು ಪಾರ್ಕ್ನಲ್ಲಿ ಇದೆ. ಸಿರಸಿ ನಮ್ಮ ವಿಧಾನಸಭೆಯ ಸಭಾಧ್ಯಕ್ಷರಾಗಿದ್ದ ವಿಶ್ವೇಶ್ವರ ಕಾಗೇರಿಯವರು ನಮ್ಮ ಇಲ್ಲಿನ ಯುದ್ಧ ಸ್ಮಾರಕವನ್ನು ಸೂಕ್ಷ್ಮವಾಗಿ ಗಮನಿಸಿ ತನ್ನ ಊರಿನಲ್ಲಿ, ತನ್ನ ಊರಿನ ಪಾರ್ಕ್ನಲ್ಲಿ ಇಂಥದ್ದೇ ಒಂದು ಯುದ್ಧ ಸ್ಮಾರಕವನ್ನ, ಹುತಾತ್ಮರ ಸ್ಮಾರಕವನ್ನ ಸಿರಸಿಯಲ್ಲಿ ಮಾಡಿದ್ದಾರೆ. ಅದರಿಂದ ಮತ್ತೊಮ್ಮೆ ಈ ಯುದ್ಧ ಸ್ಮಾರಕದ ಬಗ್ಗೆ ಒಂದು ಗೌರವ ಆಯಿತು. ಸರ್ ಹೇಳಿದಾಗೆ ಅಲ್ಲಿ ಇನ್ನೇನು ಕೆಲವು ಸಣ್ಣ ಪುಟ್ಟ ಲೋಪದೋಷಗಳು ಇದ್ದರೆ ಅದನ್ನು ಸರಿಪಾಡಲಿಕ್ಕೆ, ಮತ್ತು ಅಲ್ಲಿ ಧ್ವನಿವರ್ಧಕ ನಿರಂತರ ಬೆಳಿಗ್ಗೆ ನಾನು ಬರೋದು, ನನ್ನ ಕೆಲಸ ಕ್ಯಾಸೆಟ್ ಹಾಕೋದು, ಪೆನ್ ಡ್ರೈವ್ ಹಾಕೋದು, ಹೋಗೋದು, ನೂರಾರು ರಾಷ್ಟ್ರಭಕ್ತಿ ಗೀತೆಗಳು ನಿರಂತರ. ಸಂಜೆ ಕೂಡ ಬರೋದು, ಪೆನ್ ಡ್ರೈವ್ ಆನ್ ಮಾಡೋದು, ಭಕ್ತಿ ಗೀತೆಗಳು, ದೇಶಭಕ್ತಿ ಗೀತೆಗಳನ್ನು ನಿರಂತರ ಹಾಕ್ತಾ ಇದ್ದೆವು. ಮಡೆ ಮ ಸಿಡಿಲಿಗೆ ಅದು ಮೈಕ್ರೋ ಸೌಂಡ್ ಸಿಸ್ಟಮ್ ಎಲ್ಲ ಹಾಳಾದ ನಂತರ ಮತ್ತು ಅದನ್ನು ಸರಿ ಮಾಡಲಿಕ್ಕೆ ಆಗಲಿಲ್ಲ. ಯಾಕೆಂದರೆ ನನ್ನ ವಾರ್ಡ್ ಬದಲಾಯಿತು, ಅಲ್ಲಿಗೆ ಬೇರೆ ಸದಸ್ಯರು ಬಂದರು, ಇನ್ನೊಬ್ಬರ ವಾರ್ಡ್ನಲ್ಲಿ ಕೈ ಹಾಕಲಿಕ್ಕೆ ನಮಗೆ ಕಷ್ಟ ಆಗ್ತದೆ. ಅದರಿಂದ ನಾನು ಮತ್ತೆ ಆಚೆ ಹೋಗಲಿಲ್ಲ. ಆದರೆ ಪಾರ್ಕ್ನಲ್ಲಿ ನಿರಂತರ ಕಾರ್ಯಕ್ರಮಗಳ ಬಳಸಿ ಇನ್ನೂ ಕೂಡ ನಾನು ಅಷ್ಟೇ, ಆ ಪಾರ್ಕ್ Karkala ದ ಒಂದು ಕೇಂದ್ರ ಬಿಂದು ಆಗಬೇಕು, ಸೈನಿಕರು, ಆ ಸೈನಿಕರ ಬಗ್ಗೆ ಗೌರವದ ಕಾರ್ಯಕ್ರಮಗಳು ನಿರಂತರ ಅಲ್ಲಿ ನಡಿಬೇಕು ಅನ್ನುವಂಥದ್ದು ನನ್ನ ಉದ್ದೇಶ. ತಾವು ಮನವಿಯನ್ನು ಮಾಡಿದರೆ ನಿರಂತರವಾಗಿ ಖಂಡಿತವಾಗಿಯೂ ನಿಮ್ಮ ಮನವಿಯನ್ನು ಅತ್ಯಂತ ಸಂತೋಷದಿಂದ ಸ್ವೀಕರಿಸಿ ಇವತ್ತು ಈ ವಿಚಾರವಾಗಿ ಭಾಳಷ್ಟು ನಾನಿಷ್ಟು ಮಾತನಾಡೋನೇ ಅಲ್ಲ, ಮಾತಾಡಲಿಕ್ಕೆ ತುಂಬ ಅವಕಾಶ ಆಯಿತು. ನಿಮ್ಮೆಲ್ಲ ನೋಡಿ ತುಂಬ ಖುಷಿಯಾಯಿತು. ಒಂದು ಕುಟುಂಬ, ಒಂದು ಮ ಸೈನಿಕರ ಕುಟುಂಬಕ್ಕೆ ನಮ್ಮನ್ನು ಕೂಡ ಒಬ್ಬ ಕುಟುಂಬಸ್ಥರು ಅಂತ ತಾವು ಭಾವಿಸಿದ್ದಕ್ಕಾಗಿ ನಿಮಗೆಲ್ಲರಿಗೂ ಕೂಡ ನಾನು ವಿಶೇಷವಾಗಿ ಕೃತಜ್ಞತೆಯನ್ನು ಸಲ್ಲಿಸಿ, ನಿಮ್ಮೆಲ್ಲರ ಆಶೀರ್ವಾದ ಇರಲಿ, ಎಲ್ಲ ಕಾರ್ಯಕ್ರಮಗಳಲ್ಲಿ ನಿಮ್ಮ ಮಾರ್ಗದರ್ಶನಗಳಲ್ಲಿ ನಿಮ್ಮೆಲ್ಲರ ಸಹಕಾರದೊಂದಿಗೆ Karkala ಒಂದು ಉನ್ನತಿ ಪ್ರಗತಿಯತ್ತ ಸಾಗಲಿ. ನಿಮ್ಮ ಮಾರ್ಗದರ್ಶನ ನಿರಂತರ ಆಶೀರ್ವಾದ ನಮಗೆಲ್ಲರಿಗೂ ಕೂಡ ಇರಲಿ ಅಂತ ಹೇಳಿ ಇಲ್ಲಿ ಕರೆದು ಅಭಿನಂದನೆ ಪ್ರೀತಿ ಕೊಟ್ಟದಕ್ಕೆ ನಿಮ್ಗೆಲ್ಲರಿಗೂ ಕೂಡ ನಾನು ಎರಡು ಕೈ ಮುಗಿದು ನಮಸ್ಕಾರ ಸಲ್ಲಿಸಿ ನಾನು ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.